ಎಲ್ಲರಿಗೂ ನಮಸ್ಕಾರ, ನಾನು NMChanna. ಈ ಒಂದು ವಿಡಿಯೋದಲ್ಲಿ 8ನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಶುದ್ಧ 2024ರ ಭಾಗ 2 ಪುಸ್ತಕ ಇದು. ಓಕೆ, ಈ ಒಂದು ಭಾಗ 2 ಪುಸ್ತಕದಲ್ಲಿ ಏನ್ ನೋಡ್ತಾ ಇದೀವಿ ಅಂತ ನೋಡ್ತಾ ಇಲ್ಲಿ ನೋಡಿ, ಸಮಾಜಶಾಸ್ತ್ರದಲ್ಲಿ ಅಧ್ಯಾಯ 25 samajada prakaragalu, samajada prakaragalu ನೋಡ್ತಾ ಇದೀವಿ. ಈ ಒಂದು ಅಧ್ಯಯನದಲ್ಲಿರ್ತಕ್ಕಂಥ ಅಭ್ಯಾಸಗಳು ನೋಡ್ತಾ ಹೋಗೋಣ, ಬಿಟ್ಟ ಸ್ಥಳ ನೋಡ್ತಾ ಹೋಗೋಣ, ಯಾವ ರೀತಿಯಾಗಿ notes ಬರೆಯೋಕೆ ತಿಳಿಸ್ತಾ ಹೋಗ್ತಾನೆ. ಹರಿ ಒಂದು ಮಾಹಿತಿ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ, ಇನ್ನೊಬ್ರು ಶೇರ್ ಮಾಡಿ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ notes ಯಾವ ರೀತಿ ಬರೀಬೇಕು, ಬಿಟ್ಟ ಸ್ಥಳ ಯಾವ ರೀತಿ ಬರೀಬೇಕು ತಿಳಿಸ್ತಾ ಹೋಗ್ತೇನೆ. ಬನ್ನಿ.
ಇಲ್ಲಿ ನೋಡಿ ಮಕ್ಕಳೇ,
ಇಲ್ಲಿ ಅಭ್ಯಾಸಗಳಂತ ಕೊಟ್ಟಿದ್ದಾರೆ. ಮೊದಲನೇ ರೋಮನಕ್ಕೆ ಖಾಲಿ ಬಿಟ್ಟಿರುವ ಜಾಗಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ ಅಂತ ಕೊಟ್ಟಿದ್ದಾರೆ. ಹೌದಾ? ಇಲ್ಲಿ ಮೊದಲನೇ ಒಂದು ಬಿಟ್ಟ ಸ್ಥಳ ನೋಡಿ, ಬೇಟೆಯಾಡುವ ಸಮಾಜದ ಸದಸ್ಯರು ಬೇಟೆಯಾಡಲು ಡ್ಯಾಶ್ ಆಯುಧಗಳನ್ನು ಉಪಯೋಗಿಸುತ್ತಾರೆ ಅಂತಕ್ಕಂಥದ್ದು. ಯಾವ ಒಂದು ಆಯುಧಗಳು ಅಂದ್ರೆ ಇಲ್ಲಿ ನೋಡಿ, ಇಲ್ಲಿ ಬೇರೆ ಬೇರೆ ಇದೆ, ತಿಳಿಸ್ತಾ ಹೋಗ್ತೇನೆ. ಕಲ್ಲಿನಿಂದ ಮಾಡಿರ್ತಕ್ಕಂಥ ಕಲ್ಲಿನ ಕೊಡಲಿ ಅಂತಕ್ಕಂಥದ್ದು, ಅದಾದ ನಂತರ ಈಟಿ ಅಂತಕ್ಕಂಥದ್ದು, ಅದಾದ ನಂತರ ಚೂರಿ ಅಂತಕ್ಕಂಥದ್ದು. ಓಕೆ, ಆ ನಂತರ ಎರಡನೇದು, ಕೃಷಿ ಸಮಾಜದಲ್ಲಿ ಉಳುಮೆಗೆ ಡ್ಯಾಶ್ ಬಳಸುತ್ತಾರೆ. ಏನ್ ಬಳಸ್ತಾರೆ ಅಂದ್ರೆ ಪ್ರಾಣಿ ಮತ್ತು ನೇಗಿಲು. ಓಕೆ, ಮೂರನೇದು, ಕೌಶಲ್ಯದ ಕೆಲಸ ಹಂಚುವುದಕ್ಕೆ ಡ್ಯಾಶ್ ಎಂದು ಹೆಸರು. ಶ್ರಮ ವಿಭಜನೆ. ಓಕೆನಾ? ಇಲ್ಲಿ ಬಿಟ್ಟ ಸ್ಥಳ ಅಂತಕ್ಕಂಥದ್ದಾಯ್ತು. ಅದಾದ ನಂತರ ಏನ್ ಕೊಟ್ಟಿದ್ದಾರೆ ಇಲ್ಲಿ ನೋಡಿದಾರೆ ನೋಡಿ, ಎರಡನೇ ರೋಮನಕ್ಕೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತಿದೆ, ನೋಡ್ತಾ ಹೋಗೋಣ. ಇಲ್ಲಿ ನೋಡಿ ಮಕ್ಕಳೇ, ಚಿಕ್ಕನ ಅಕ್ಷರದಲ್ಲಿ ಸಮಾಜಶಾಸ್ತ್ರ ಅಂತಕ್ಕಂಥದ್ದು ಅಧ್ಯಾಯ 25 ಅಂತಕ್ಕಂಥ ಬರಿತಾ ಹೋಗಿ. ಅದಾನಂತರ ಪಾಠದ ಶೀರ್ಷಿಕೆ samajada prakaragalu ಅಂತ ದಪ್ಪನ ಅಕ್ಷರದಲ್ಲಿ ಬರೆದು ಕೆಳಗಡೆ ಅಂಡರ್ಲೈನ್ ಮಾಡಿ. ಈ ಒಂದು ಅಧ್ಯಯನದ ಅಭ್ಯಾಸ ಯಾವತ್ತು ಬರ್ತಾ ಇರ್ತಾರೆ ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ ಡೇಟ್ ಬರಿತಾ ಹೋಗಿ. ಅದಾದ ನಂತರ ಏನ್ ಮಾಡ್ತಾರೆ, ಅಭ್ಯಾಸಗಳಂತ ಬರ್ರಿ. ಮೊದಲನೇ ರೋಮನಕ್ಕೆ ಖಾಲಿ ಬಿಟ್ಟಿರೋ ಸ್ಥಳ ಇದೆಯಲ್ಲ ಅದು ಬರ್ರಿ. ಅದು ಬರ ನಂತರ ಎರಡನೇ ರೋಮನಕ್ಕೆ ಕೆಳಗಿನ ಪ್ರಶ್ನೆ ಉತ್ತರಿಸಿ, ಇದು ಬರೀತಾ ಹೋಗಿ ಮಕ್ಕಳೇ. Okay right. ನಾಲ್ಕನೇ ಪ್ರಶ್ನೆ ನೋಡಿ, ಪಶುಪಾಲನಾ ಸಮಾಜ ಎಂದರೇನು ಅಂತ ಕೇಳಿದೆ. ಉತ್ತರ ನೋಡಿ, ಜನರು ತಮ್ಮ ಜೀವನಾಧಾರಕ್ಕೆ ಪೂರಕವಾಗಿ ಪಶುಗಳನ್ನು ಹಿಂಡು ಹಿಂಡಾಗಿ ಸಾಕುವ ಸಮಾಜವನ್ನು ಪಶುಪಾಲನಾ ಸಮಾಜ ಎನ್ನುವರು ಅಂತಕ್ಕಂಥದ್ದು. ಓಕೆ, ಅದ ಅಂತ ನೋಡಿ ಮಕ್ಕಳೇ, ಇಲ್ಲಿ ಐದನೇ ಒಂದು ಪ್ರಶ್ನೆ. ಐದನೇ ಪ್ರಶ್ನೆ ಇದೆ ಅಂದ್ರೆ ಕೃಷಿ ಸಮಾಜ ಎಂದರೇನು ಅಂತ ಕೇಳಿದ್ರೆ ಓಕೆ, ಉತ್ತರ, ಬೇಸಾಯವನ್ನು ಅವಲಂಬಿಸಿ ಬದುಕುವ ಸಮಾಜವನ್ನು ಕೃಷಿ ಸಮಾಜ ಎನ್ನುತ್ತಾರೆ ಅಂತಕ್ಕಂಥದ್ದು. ಓಕೆ, ಅದಾನಂತರ ಆರನೇ ನೋಡಿ, ಕೈಗಾರಿಕಾ ಸಮಾಜ ಎಂದರೇನು ಅಂತ ಕೇಳಿದ್ರೆ, ಓಕೆ, ಉತ್ತರ, ವಿಜ್ಞಾನ ಮತ್ತು ತಂತ್ರಜ್ಞಾನವನ್ನು ಬಳಸಿ ವಸ್ತುಗಳನ್ನು ತಯಾರಿಸುವ ಕೈಗಾರಿಕೆಗಳನ್ನು ಅವಲಂಬಿಸಿ ಬದುಕುವ ಸಮಾಜವನ್ನು ಕೈಗಾರಿಕಾ ಸಮಾಜ ಎಂದು ಕರೆಯಲಾಗುತ್ತದೆ ಅಂತಕ್ಕಂಥದ್ದು. ಓಕೆ, ಅದ ನಂತರ ಏಳನೇ ಒಂದು ಪ್ರಶ್ನೆ ನೋಡಿ. ಏಳನೇ ಪ್ರಶ್ನೆ ಕೊಟ್ಟಿದ್ರಲ್ಲಿ ಸಮಾಜದ ಪ್ರಕಾರಗಳು ಯಾವುವು ಅಂತ ಕೇಳಿದ್ರೆ, ಓಕೆ, ಉತ್ತರ, ಸಮಾಜದ ಪ್ರಕಾರಗಳು ಅಂತ ಕಂಡುಬಾರ್ದು. ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ ನೋಡಿ. ಬೇಟೆಯಾಡುವ ಮತ್ತು ಆಹಾರ ಸಂಗ್ರಹಿಸುವ ಸಮಾಜಗಳು ಅಂತ ಹೇಳಿ, ಎರಡನೇದು ಪಶುಪಾಲನಾ ಸಮಾಜ ಅಂತೇಳಿ, ಕೃಷಿ ಸಮಾಜ ಅಂತೇಳಿ, ನಾಲ್ಕನೇದು ಕೈಗಾರಿಕಾ ಸಮಾಜ ಅಂತಕ್ಕಂಥದ್ದಾಗಿರುತ್ತೆ. ಓಕೆ, ಇಲ್ಲಿ ನೋಡಿ ಮಕ್ಕಳ, ಎರಡನೇ ರೋಮನ್ ಅಂಕೆ ಅಂತಕ್ಕಂಥದ್ದಾಯ್ತು. ಈಗ ಇಲ್ಲಿ ಮೂರನೇ ರೋಮನ್ ಅಂಕೆ. ಮೂರನೇ ರೋಮನ್ ಅಂಕೆ ಏನ್ ಕೊಟ್ಟಿದ್ದಾರೆ ಅಂದ್ರೆ ಕೆಳಗಿನ ಪ್ರಶ್ನೆಗೆ ನಾಲ್ಕೈದು ವಾಕ್ಯಗಳಲ್ಲಿ ಉತ್ತರಿಸಿ ಇದೆ. ಇದು ನೋಡ್ತಾ ಹೋಗೋಣ. ಮೂರನೇ ರೋಮನ್ ಅಂಕೆ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕೈದು ವಾಕ್ಯಗಳು ಉತ್ತರಿಸಿ ಅಂತಕ್ಕಂಥ ಬರ್ದು. ಎಂಟನೇ ಒಂದು ಪ್ರಶ್ನೆ ನೋಡಿ, ಬೇಟೆಯಾಡುವ ಹಾಗೂ ಆಹಾರ ಸಂಗ್ರಹಿಸುವ ಸಮಾಜದ ಜೀವನ ಶೈಲಿ ವಿವರಿಸಿ ಅಂತ ಕೇಳಿದ್ರೆ, ಓಕೆ, ಇದು ನಿಮಗೆ ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಇಲ್ಲಿ ನೋಡಿ ಉತ್ತರ, ಮೊದಲನೇ ಪಾಯಿಂಟ್ ನೋಡಿ, ಇದು ಮಾನವ ಸಮಾಜದಲ್ಲಿ ಅತ್ಯಂತ ಪ್ರಾಚೀನ ಮತ್ತು ಸರಳವಾದ ಸಮಾಜವಾಗಿದೆ ಅಂತಕ್ಕಂಥದ್ದು. ಈ ಸಮಾಜವು ಬಹಳ ಚಿಕ್ಕದಾಗಿತ್ತು ಅಂತಕ್ಕಂಥದ್ದು. ಸಂಚಾರಿ ಸ್ವರೂಪದ ಜೀವನ ಶೈಲಿಯನ್ನು ಹೊಂದಿದೆ ಅಂತಕ್ಕಂಥದ್ದು. ಆ ನಂತರ ಈ ಜನರು ತಮ್ಮ ಅಸ್ತಿತ್ವಕ್ಕಾಗಿ ಕಾಡು ಪ್ರಾಣಿಗಳನ್ನು ಬೇಟೆಯಾಡುತ್ತಾರೆ ಅಂತಕ್ಕಂಥದ್ದು. ಅದಾದ ನಂತರ ಹಣ್ಣುಗಳು, ಬೀಜಗಳು, ಗೆಡ್ಡೆ ಗೆಣಸುಗಳು, ತರಕಾರಿಗಳನ್ನು ಸಂಗ್ರಹಿಸುತ್ತಾರೆ. ಸಂಪತ್ತನ್ನು ಸಂಪಾದಿಸುವ ಒಲವು ಇವರಿಗಿಲ್ಲ. ಓಕೆ, ಇವರಿಗಿರ್ಲಿಲ್ಲ ಅದು. ಹಂಚಿಕೊಂಡು ಬದುಕುವುದು ಇವರ ರೀತಿಯಾಗಿದೆ ಅಂತಕ್ಕಂಥದ್ದು, ಹಂಚಿಕೊಂಡು ಬದುಕ್ತಕ್ಕಂಥದ್ದು. ಓಕೆ, ಅದ ಅಂತ ನೋಡಿ ಎಂಟನೇದಂತಕ್ಕಂಥದ್ದಾಯ್ತು. ಈಗ ಒಂಬತ್ತನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಇಲ್ಲಿ? ಪಶುಪಾಲನಾ ಸಮಾಜದ ಲಕ್ಷಣಗಳನ್ನು ತಿಳಿಸಿ ಅಂತ ಕೇಳಿದರೆ, ಉತ್ತರ, ಪಶುಪಾಲನಾ ಸಮಾಜದ ಲಕ್ಷಣಗಳು ಅಂತ ಬರ್ದು ಇಲ್ಲಿ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗ್ತೇನೆ. ಈ ಸಮಾಜ ಗಾತ್ರದಲ್ಲಿ ದೊಡ್ಡದಾಗಿದ್ದು ಕೆಲವೊಮ್ಮೆ ನೂರಾರು ಹಾಗೂ ಸಾವಿರಾರು ಜನರನ್ನು ಒಳಗೊಂಡಿರುತ್ತವೆ. ಓಕೆನಾ, ಇದು ಒಳಗೊಂಡಿರುತ್ತದೆ ಅಂತಕ್ಕಂಥ. ಆ ಅಂತ ಈ ಸಮಾಜ ಸಾಮಾನ್ಯವಾಗಿ ಹುಲ್ಲುಗಾವಲು ಪ್ರದೇಶಗಳಲ್ಲಿ, ಬೆಟ್ಟ ಗುಡ್ಡ ಪ್ರದೇಶಗಳಲ್ಲಿ, ಮರುಭೂಮಿ ಮತ್ತು ಕೃಷಿಗೆ ಅನುಕೂಲವಿಲ್ಲದ ಪ್ರದೇಶಗಳಲ್ಲಿ ಕಾಣಬಹುದು ಅಂತಕ್ಕಂಥದ್ದು. ಈ ಪ್ರದೇಶಗಳು ಪಶುಪಾಲನೆಗೆ ಸಹಕಾರಿಯಾಗಿರುತ್ತವೆ. ಇವರ ಮುಖ್ಯ ಕಸಬು ಪಶುಪಾಲನೆಯಾಗಿರುತ್ತದೆ. ಈ ಸಮಾಜದಲ್ಲಿ ಯಾರು ಹೆಚ್ಚು ಪಶುಗಳು ಒಡೆತನ ಹೊಂದಿರುತ್ತಾರೋ ಅವರು ಉಳಿದವರಿಗಿಂತ ಹೆಚ್ಚು ಪ್ರಭಾವಶಾಲಿಯಾಗಿರುತ್ತಾರೆ ಅಂತಕ್ಕಂಥದ್ದು. ಹೆಚ್ಚು ಪಶುಗಳು ಹೊಂದಿರುವವರು ಶ್ರೀಮಂತನೆನಿಸಿಕೊಂಡು ಇತರರಿಗೆ ನಾಯಕರಾಗುತ್ತಾರೆ. ಇವರು ಯಾರು ಹೆಚ್ಚು ಪಶುಗಳು ಹೊಂದಿರ್ತಾರೋ. ಓಕೆ, ಹತ್ತನೇ ನೋಡಿ, ಕೃಷಿ ಸಮಾಜದ ಲಕ್ಷಣಗಳನ್ನು ವಿವರಿಸಿ ಅಂತಿದೆ. ಓಕೆ, ಉತ್ತರ, ಕೃಷಿ ಸಮಾಜದ ಲಕ್ಷಣಗಳು ಅಂತ ಬರ್ದು ಇಲ್ಲಿ ಪಾಯಿಂಟ್ ತಿಳಿಸ್ತಾ ಹೋಗ್ತೇನೆ. ಕೃಷಿಕ ಸಮಾಜದಲ್ಲಿ ಬೇಸಾಯವು ಪ್ರಮುಖ ಉದ್ಯೋಗವಾಗಿದೆ. ಸಾಮಾನ್ಯ ಇದು ಸಾ ನೋಡಿ. ಓಕೆ, ಸಾಮಾನ್ಯ ಶಕ ಪೂರ್ವ 3000 ಸುಮಾರಿಗೆ ನೇಗಿಲ ಸಂಶೋಧನೆಯೊಂದಿಗೆ ಕೃಷಿ ಕ್ರಾಂತಿ ಆರಂಭಗೊಂಡಿತು. ಇದರಿಂದ ಆಹಾರದ ಉತ್ಪಾದನೆ ಹೆಚ್ಚಾಯಿತು. ಆನಂತರ ನೇಗಿಲನ್ನು ಎಳೆಯಲು ಪ್ರಾಣಿ ಶಕ್ತಿಯನ್ನು ಬಳಸಲು ಪ್ರಾರಂಭವಾದಾಗ ಆಹಾರ ಉತ್ಪಾದನೆ ಇನ್ನಷ್ಟು ಹೆಚ್ಚಾಯಿತು. ಓಕೆನಾ? ಪ್ರಾಣಿ ಬಳಕೆಯಾದಾಗ ಇನ್ನಷ್ಟು ಹೆಚ್ಚಾಯಿತು ಆಹಾರ ಉತ್ಪಾದನೆ ಅಂತಕ್ಕಂಥದ್ದು. ಅದಾದ ನಂತರ ಹೆಚ್ಚಿನ ಆಹಾರ ಉತ್ಪಾದನೆ ಆದ್ದರಿಂದ ಎಲ್ಲರೂ ಗಂಟೆಗಟ್ಟಲೆ ದುಡಿಯಬೇಕಾದ ಅವಶ್ಯಕತೆ ಇರಲಿಲ್ಲ. ಓಕೆನಾ? ಅದಾದ ನಂತರ ನೋಡಿ, ಆದ್ದರಿಂದ ಹೆಚ್ಚಿನ ಸಂಖ್ಯೆಯ ಜನರು ತಮ್ಮನ್ನು ಇನ್ನಿತರ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುತ್ತಿದ್ರು. ಖುಷಿಗಿರ್ತಾ ಇದ್ರು, ಇನ್ನು ಟೈಮ್ ಇರ್ತಾ ಇತ್ತು, ಆದ ಕಾರಣ ಇನ್ನಿತರ ಕೆಲಸಗಳಿಗೆ ಅವರು ತೊಡಗ್ತಾ ಇದ್ರು ಅಂತಕ್ಕಂಥದ್ದು. ಆಗ ವಿವಿಧ ಕೌಶಲ್ಯಗಳು ರೂಪುಗೊಂಡವು ಅಂತಕ್ಕಂಥ ನೋಡ್ಬೋದು. ಓಕೆ, 11 ನೋಡಿ, ಕೈಗಾರಿಕಾ ಸಮಾಜದ ಲಕ್ಷಣಗಳನ್ನು ತಿಳಿಸಿ ಅಂತಿದೆ. ಉತ್ತರ, ಕೈಗಾರಿಕಾ ಸಮಾಜದ ಲಕ್ಷಣಗಳಂತಕ್ಕಂಥ ಬರ್ದು ಹೊಸ ಹೊಸ ಸಂಶೋಧನೆಗಳು ಸಾಮಾಜಿಕ ಪರಿವರ್ತನೆಯನ್ನೇ ಸೃಷ್ಟಿಸಿದವು. ಹಬೆ ಯಂತ್ರ, ಆಂತರಿಕ ದಹನ ಯಂತ್ರ, ವಿದ್ಯುತ್ ಯಂತ್ರ, ಹಬೆ ಯಂತ್ರ ಕಮ ಓಕೆ, ವಿದ್ಯುತ್ ಶಕ್ತಿ, ಅಣುಶಕ್ತಿ ಮುಂತಾದವು ಬಹು ವ್ಯಾಪಕ ಸ್ವರೂಪದ ಸಾಮಾಜಿಕ ಹಾಗೂ ಆರ್ಥಿಕ ಪರಿವರ್ತನೆ ತಂದಿವೆ ಮತ್ತು ತರುತ್ತಲಿವೆ. ಅದಾದ ನಂತರ ಕೈಗಾರಿಕೆಗಳನ್ನು ಸ್ಥಾಪಿಸುವ ನಗರಗಳಿಗೆ ಉದ್ಯೋಗ ಹುಡುಕಿಕೊಂಡು ಜನ ವಲಸೆ ಬರುತ್ತಾರೆ ಅಂತಕ್ಕಂಥದ್ದು. ಅದಾದ ನಂತರ ಆದುದರಿಂದ ಜನಸಂಖ್ಯೆ ಪ್ರಮಾಣ ಜಾಸ್ತಿ ಆಗುತ್ತದೆ. ಹೌದಾ? ಅದಾದ ನಂತರ ಕೈಗಾರಿಕಾ ಸಮಾಜದ ಎಲ್ಲಾ ರಂಗಗಳಲ್ಲಿಯೂ ಶ್ರಮ ವಿಭಜನೆ ಕಂಡು ಬರುತ್ತದೆ ಅಂತಕ್ಕಂಥದ್ದು. ಅದಾದ ನಂತರ ಒಂದು ದೃಷ್ಟಿಯಿಂದ ಮನುಷ್ಯ ಸಮಾಜದ ಉತ್ಕ್ರಾಂತಿಯ ಹಂತಗಳಾಗಿಯೂ ಈ ವರ್ಗೀಕರಣವನ್ನು ನೀಡಲು ಸಾಧ್ಯವಿದೆ ಅಂತಕ್ಕಂಥ ನೋಡ್ಬೋದು. ಓಕೆನಾ? ಹಾಗಾದ್ರೆ ಮಕ್ಕಳೇ, ಈ ಎಲ್ಲ ವಿವರಣೆ ಅಂತಕ್ಕಂಥದ್ದು ನಿಮಗೆ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ತಿಳಿಯಲು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ಯಾವ ಒಂದು ಅಧ್ಯಯನದ ಅಭ್ಯಾಸ ಬೇಕಂತೇಳಿ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ. ಆ ಒಂದು ಅಧ್ಯಯನದ ಅಭ್ಯಾಸದಾಗೆಲ್ಲ ಪ್ರಯತ್ನ ಮಾಡ್ತೇನೆ. Thank you, thank for watching. ಮತ್ತೊಂದು ಹೊಸ ವಿಷಯದೊಂದಿಗೆ ಭೇಟಿಯಾಗೋಣ, ಮತ್ತೊಂದು ಹೊಸ ಪಾಠದೊಂದಿಗೆ ಭೇಟಿಯಾಗೋಣ. ಬಾಯ್.